ಸ್ನೇಹಿತರೆ ನಮಸ್ತೆ. ಕಳೆದ ಎರಡು ಮೂರು ದಿನಗಳಿಂದ ಅನೇಕರು ನನಗೆ ಫೇಸ್ಬುಕ್ ಮತ್ತು ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ತಾ ಇದ್ದೀರಾ. ಪುನೀತಣ್ಣ, ನಾವು ನಿಮ್ಮ ದೊಡ್ಡ ಅಭಿಮಾನಿಗಳು, ಅನೇಕ ವರ್ಷಗಳಿಂದ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀವಿ, ನಿಮ್ಮ ಎಲ್ಲ ವೀಡಿಯೋಗಳನ್ನು ನೋಡ್ತೀವಿ, ನಿಮ್ಮೆಲ್ಲ ಹೋರಾಟಗಳಿಗೆ ನಾವು ಬೆಂಬಲ ಕೊಡ್ತಾ ಬಂದಿದ್ದೀವಿ. ದಯವಿಟ್ಟು ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ತಿಳಿಸಿ, ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಇವರು ನಮ್ಮ ನೆಚ್ಚಿನ ಸ್ಪರ್ಧಿ, ಇವ್ರ ಬಗ್ಗೆ ನೀವೊಂದು ಪೋಸ್ಟ್ ಮಾಡಿ, ಇವರಿಗೆ ನಿಮ್ಮ ಬೆಂಬಲ ಸೂಚಿಸಿ, ಇವರಿಗೆ ವೋಟ್ ಮಾಡೋ ಹಂಗೆ ಹೇಳಿ, ನಿಮ್ಮೆಲ್ಲ ಫಾಲೋವರ್ಸ್ಗಳಿಗೆ ನೀವು ಹಾಕಿದ್ರೆ ಇವ್ರು ಗೆಲ್ತಾರೆ, ದಯವಿಟ್ಟು ನೀವು ಇವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ತುಂಬ ಜನ ತುಂಬ ರೀತಿಯಲ್ಲಿ ಮೆಸೇಜ್ ಕಳಿಸ್ತಾ ಇದ್ದೀರಾ. ಒಬ್ಬರು ಇಬ್ಬರು ಅಂತಲ್ಲ, I think ಆರು ಜನ ಫೈನಲಿಸ್ಟ್ಗಳಿಗೂ ಕೂಡ, ಆರು ಜನ ಫೈನಲಿಸ್ಟ್ನ ಅಭಿಮಾನಿಗಳು ಕೂಡ ನನಗೆ ಆ ಮೆಸೇಜ್ಗಳನ್ನು ಮಾಡಿದ್ದೀರಾ. ನಾನು ನಿಮ್ಮ ಈ ಮೆಸೇಜ್ಗಳಿಗೆ ಉತ್ತರ ಕೊಡಬೇಕು ಅಂತ ಅಂದರೆ ಖಂಡಿತವಾಗಿಯೂ ನಾನು ಒಂದು ವಿಚಾರವನ್ನು ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಕಾರ್ಯಕ್ರಮವನ್ನು ಪುನೀತಣ್ಣ ನೀವು ನೋಡ್ತಿದ್ದೀರಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ನಾನು ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀನಿ. ಯಾವಾಗ ನನಗೆ ಫ್ರೀ ಆಗುತ್ತೋ ಆವಾಗ ಜಿಯೋ ಸಿನಿಮಾ ಆ್ಯಪ್ ಇದೆಯಲ್ಲ, ಅದರಲ್ಲಿ ಎಪಿಸೋಡ್ಗಳು ಬರ್ತವೆ. ನಾನು ಆ ಎಪಿಸೋಡ್ಗಳನ್ನು ಯಾವಾಗ ಟೈಮ್ ಆಗುತ್ತೋ ಆವಾಗ ನಾನು ನೋಡ್ತಾ ಇದ್ದೀನಿ. ಎಲ್ಲ ಎಪಿಸೋಡ್ಗಳನ್ನು ನೋಡಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ, ಕೆಲವೊಂದು ಎಪಿಸೋಡ್ಗಳನ್ನು ನಾನು ಖಂಡಿತವಾಗಿಯೂ ನೋಡ್ತಾ ಇದ್ದೀನಿ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ನಾನು ನನ್ನ ಅಭಿಪ್ರಾಯವನ್ನು ಮಾತ್ರ ತಿಳಿಸಬಲ್ಲೆ. ಆದರೆ ನೀವು ಯಾರೋ ಒಬ್ಬರಿಗೆ ಬೆಂಬಲ ಕೊಡಿ ಅನ್ನೋದಾದರೆ ಖಂಡಿತವಾಗಿಯೂ ಅದು ಸಾಧ್ಯ ಇಲ್ಲ. ಯಾಕೆ ಅಂತ ಅಂದರೆ ನಾನು ಒಳಗೋಗಿದ್ದಂಥ ಎಲ್ಲ ಸ್ಪರ್ಧಿಗಳಿಗೂ ನಾನು ಖಂಡಿತವಾಗಿಯೂ ಪ್ರೀತಿಯಿಂದ ನಾನು ಅವ್ರು ಗೆದ್ದು ಬರಲಿ ಅಂತಲೇ ಹೇಳ್ತೀನಿ. ಈಗಿರ್ತಕ್ಕಂಥ ಆರು ಜನ ಫೈನಲಿಸ್ಟಲ್ಲಿ ಯಾರು ಗೆದ್ದರೂ ನನಗೆ ಸಂತೋಷನೇ. ಆದರೆ ಇವರೇ ಗೆಲ್ಲಬೇಕು ಅವರೇ ಗೆಲ್ಲಬೇಕು ಅಂತ ಹೇಳಿ ನಾನು ಪೋಸ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯಾಕೆಂತಂದರೆ ಎಲ್ಲರೂ ನನಗೆ ಇಷ್ಟನೇ. ಯಾಕೆಂದರೆ ಎಲ್ಲರಿಂದನೂ ಒಂದೊಂದು ಪಾಠ ಕಲ್ತಿದ್ದೀವಿ. ವರ್ತೂರ್ ಸಂತೋಷಿಂದ ಒಂದು ಪಾಠ ಕಲ್ತಿದ್ರೆ, ಪ್ರತಾಪಿಂದ ಒಂದು ಪಾಠ ಕಲ್ತಿದ್ದೀವಿ, ಕಾಮಿಡಿ ಸಂತೋಷಿಂದ ಒಂದು ಪಾಠ ಕಲ್ತಿದ್ರೆ, ಕಾರ್ತಿಕ್ಕಿಂದ ಒಂದು ಪಾಠ ಕಲ್ತಿದ್ದೀವಿ, ವಿನಯ್ ಅವರಿಂದ ಒಂದು ಪಾಠ ಕಲ್ತಿದ್ರೆ, ಹಾಗೆ ಸಂಗೀತ ಅವರಿಂದ ಒಂದು ಪಾಠ ಕಲ್ತಿರ್ತೀವಿ. ಆ ಕ್ಯಾರೆಕ್ಟರ್ಸ್ಗಳು ಒಳಗಡೆ ಪ್ಲೇ ಮಾಡಬೇಕಾದ್ರೆ, ಆಟ ಆಡಬೇಕಾದ್ರೆ ಆ ಕ್ಯಾರೆಕ್ಟ್ ಯಾ ಕ್ಯಾರೆಕ್ಟ್ರಲ್ಲಿ ಯಾವುದೋ ಒಂದು ನನ್ನ ಅಂಶವೂ ಆಗಿರುತ್ತೆ. ಈಗ ವಿನಯ್, ವಿನಯಲ್ಲಿರ್ತಕ್ಕಂಥ ಕೋಪ ನಮ್ಮೊಳಗಿರುತ್ತೆ. ಆ ಕೋಪ ಬಂದಾಗ ನಾನು ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಮಾತಾಡಬಾರ್ದು ಅನ್ನೋದನ್ನು ವಿನಯ್ ನೋಡಿ ಕಲ್ತಿರ್ತೀವಿ. ನೋಡು, ಈ ಸಂದರ್ಭದಲ್ಲಿ ಕೋಪ ಬಂತು ಅಂತ ಈ ಥರ ದುಡುಕಿ ಮಾತಾಡಿದ್ರೆ ನಮ್ಮ ಜೀವನದಲ್ಲೂ ಕೂಡ ತೊಂದರೆಗಳು ಆಗ್ತವೆ ಅನ್ನೋದನ್ನು ಬಿಗ್ ಬಾಸ್ ನೋಡ್ತೀವಿ. ತುಂಬ ಸಲ ಪ್ರತಾಪ್ನ ನೋಡಿ ಈ ಟೈಮ್ನಲ್ಲಿ ಮಾತಾಡಬೇಕಿತ್ತು, ಆದರೆ ಮಾತಾಡಲಿಲ್ಲ. ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಯಾವುದೋ ಒಂದು ಸಂದರ್ಭದಲ್ಲಿ ಮಾತಾಡಬೇಕಾಗಿರುತ್ತೆ, ನಮ್ಮ ಧ್ವನಿಯನ್ನು ಎತ್ತಬೇಕಾಗಿರುತ್ತೆ, ಆದರೆ ಆ ಧ್ವನಿ ಎತ್ತಿರೋದಿಲ್ಲ. ಕೆಲವು ಸಲ ನಾವು ಕ್ಷಮೆ ಕೇಳಬೇಕಾಗತ್ತೆ, ಕ್ಷಮೆ ಕೇಳೋದಿಲ್ಲ. ಕ್ಷಮೆ ಕೇಳೋದಕ್ಕೆ ಹಿಂದು ಮುಂದು ಮಾತಾಡ್ತೀವಿ. ಕೆಲವೊಂದು ಸಲ ಕ್ಲಾರಿಟಿ ಇರೋದಿಲ್ಲ, ಆ ಕ್ಲಾರಿಟಿಯನ್ನು ನಾವು ಕೊಡಬೇಕಾಗತ್ತೆ ಸಮಾಜದಲ್ಲಿ ಅನ್ನೋದನ್ನು ನಾವು ಅಲ್ಲಿರ್ತಕ್ಕಂಥ ಅನೇಕ ಸ್ಪರ್ಧಿಗಳಿಂದ ಅನೇಕ ರೀತಿಯಲ್ಲಿ ನಾವು ಕಲ್ತಿದ್ದೀವಿ. ಹಾಗಾಗಿ ಯಾರೋ ಒಬ್ಬರಿಗೆ ನೀವು ಬೆಂಬಲ ಸೂಚಿಸಿ ಅಂದರೆ ಸಾಧ್ಯ ಇಲ್ಲ. ನಾನು ಇಡೀ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸ್ತೀನಿ ಖಂಡಿತವಾಗಿಯೂ. ನಾನು ಯಾರು ಬಿಗ್ ಬಾಸ್ ನೋಡ್ತಿದ್ದಾರೋ ಅವರಿಗೆ ನೋಡಬೇಡಿ ಅಂತಲೂ ಹೇಳೋದಿಲ್ಲ, ಯಾರು ನೋಡ್ತಾ ಇಲ್ವೋ ಅವ್ರಿಗೆ ನೋಡಿ ಅಂತಲೂ ನಾನು ಹೇಳೋದಿಲ್ಲ. ಆದರೆ ಬಿಗ್ ಬಾಸ್ ನನ್ನ ದೃಷ್ಟಿಯಲ್ಲಿ ಏನು ಬಿಗ್ ಬಾಸ್ ಅಂದರೆ, ನನ್ನ ದೃಷ್ಟಿಯಲ್ಲಿ ಏನು ಅಂತ ನಾನು ಹೇಳಬಲ್ಲೆ ಅಷ್ಟೆ. ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿರಲಿ, ಬಿಗ್ ಬಾಸ್ ಅನ್ನೋದು ಸಾಮಾನ್ಯವಾದ ಕಾರ್ಯಕ್ರಮ ಅಲ್ಲ ಸ್ನೇಹಿತರೆ. ಎಲ್ಲ ತಪ್ಪುಗಳನ್ನು ನಮ್ಮ ಜೀವನದಲ್ಲಿ ನಾವೇ ಮಾಡಿ ಪಾಠ ಕಲಿಯೋಕ್ಕಾಗಲ್ಲ. ಕೆಲವೊಂದು ತಪ್ಪುಗಳು ಬೇರೆಯವ್ರು ಮಾಡಿದಾಗ ಅದರಿಂದನೂ ಕೂಡ ನಾವು ಪಾಠ ಕಲಿಬೇಕಾಗತ್ತೆ. ಅಂಥದ್ದೇ ಒಂದು ಕಾರ್ಯಕ್ರಮ ನಿಮಗೆ ನಿಮ್ಮ ಜೀವನದ ನಿತ್ಯ ಜೀವನದಲ್ಲಿ ಪಾಠ ಕಲಿಸೋದಕ್ಕೆ ಈ ಬಿಗ್ ಬಾಸ್ ಕಾರ್ಯಕ್ರಮ ಬಹಳ ಒಂದು ರೀತಿಯಲ್ಲಿ ನಿಮಗೆ ಉಪಯೋಗ ಬರುತ್ತೆ. ಆದರೆ ಆ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಕೇವಲ ಎಂಟರ್ಟೈನ್ಮೆಂಟ್ ಆಗಿ ನೋಡಿದ್ರೆ ಮಾತ್ರ, ನೀವು ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ನೋಡ್ತೀರಾ, ಅದರಿಂದ ಏನು ಪಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕಳ್ಕೊಳ್ಳೋದು ಏನೂ ಇಲ್ಲ. ಆದರೆ ಒಂದು ವಿಚಾರ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಲಿ ಸ್ನೇಹಿತರೆ, ಆ ಒಳಗಡೆ ಹೋಗುವಂಥ ಹದಿನೆಂಟು ಜನ ಅಥವಾ ಹದಿನೇಳು ಜನನೋ ಹದಿನೆಂಟು ಜನನೋ ಆ ಸ್ಪರ್ಧಿಗಳೇನಿದ್ದಾರೆ, ಆ ಹೋಗಿರ್ತಕ್ಕಂಥ ಸ್ಪರ್ಧಿಗಳ ಒಳಗಿರ್ತಕ್ಕಂಥ ಒಂದಲ್ಲ ಒಂದು ಅಂಶ ನಿಮ್ಮೊಳಗಿರುತ್ತೆ. ವಿನಯ್ನ ಕೋಪ ನಿಮ್ಮೊಳಗಿರುತ್ತೆ, ಪ್ರತಾಪ್ನ ಸಹನೆ ನಿಮ್ಮೊಳಗಿರುತ್ತೆ, ಕಾಮಿಡಿ ಸಂತೋಷ್ನ ಆ ಕಾಮಿಡಿ ಸೆನ್ಸ್ ನಿಮ್ಮೊಳಗಿರುತ್ತೆ, ವರ್ತೂರ್ ಪ್ರಕಾಶ್ ಅವರ ನೇರ ನುಡಿ ನಿಮ್ಮೊಳಗಿರುತ್ತೆ, ಆ ಅಮಾಯಕ ಸ್ನೇಹ ಸ್ನೇಹ. ನಿಜವಾಗ್ಲೂ ಹೇಳಬೇಕು ಅಂದರೆ ವರ್ತೂರ್ ಪ್ರಕಾಶ್ನಂಥ ಒಬ್ಬ ಗೆಳೆಯ ಪ್ರತಿಯೊಬ್ಬರಿಗೂ ಸಿಗಬೇಕು. ಅಂಥ ಗೆಳೆಯನನ್ನು ನಾವು ಆಯ್ಕೆ ಮಾಡಬೇಕು. ಅಂಥ ಒಬ್ಬ ಗೆಳೆಯ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಕಾಮಿಡಿ ಸಂತೋಷ್ ಉದಾಹರಣೆ. ನಿಜವಾಗ್ಲೂ ವರ್ತೂರ್ ಪ್ರಕಾಶ್ನಂಥ ಸ್ನೇಹಿತ ಇರೋ ಕಾರಣಕ್ಕೆ ನಿಜವಾಗಿಯೂ ಕಾಮಿಡಿ ಸಂತೋಷ್ ಆಟ ಆಡಲಿಕ್ಕೆ ಸಾಧ್ಯವಾಗಿದೆ. ಆದರೆ ನಮ್ಮ ಜೀವನದಲ್ಲೂ ಅಷ್ಟೇ, ಅಂಥ ಅಮಾಯಕ ಸ್ನೇಹಿತರು ಇರ್ತಾರಲ್ಲ, ಅಂಥವ್ರನ್ನು ನಾವು ಗುರುತಿಸ್ಕೋಬೇಕು, ನಮ್ಮ ಜೊತೆಗೆ ಇಟ್ಕೋಬೇಕು. ಇದು ಬಿಗ್ ಬಾಸ್ ನಮಗೆ ಹೇಳ್ಕೊಡುತ್ತೆ. ವಿನಯ್ನ ಕೋಪ, ಕೆಲವು ಕಡೆ ಕೋಪ ಇಲ್ಲ ಅಂದರೂ ವಿನಯ್ ಚೆನ್ನಾಗಿಲ್ಲ, ವಿನಯ್ ಕೋಪ ಮಾಡ್ಕೋಬೇಕು. ಹಾಗೆ ನಮ್ಮ ಕೋಪವೂ ಕೂಡ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ತೋರಿಸ್ಬೇಕು, ಎಲ್ಲಿ ಅನಗತ್ಯವೋ ಅಲ್ಲಿ ತೋರಿಸ್ಬಾರ್ದು. ಹಾಗೆ ನಮ್ಮ ಕೋಪವನ್ನು ಇನ್ನೊಬ್ಬರು ಸದ್ಬಳಕೆ ಮಾಡ್ಕೊಳ್ಳೋ ಹಾಗೆ ನಾವು ವರ್ತಿಸ್ಬಾರ್ದು. ನಮ್ಮ ಕೋಪ, ನಮ್ಮ ದುಡುಕುತನ ಇನ್ನೊಬ್ಬರಿಗೆ ಲಾಭವಾಗಬಾರ್ದು. ನಮ್ಮ ಜೀವನದಲ್ಲೂ, ನಮ್ಮ ನಿತ್ಯ ಜೀವನದಲ್ಲೂ ಕೂಡ ಇದಾಗಬಾರ್ದು. ವಿನಯನ ಅನೇಕ ದು ಕೋಪ, ದುಡುಕಿನ ಕೋಪ ಅನೇಕ ಬಾರಿ ಮತ್ತೊಬ್ಬರಿಗೆ ಲಾಭವಾಗಿ ಪರಿಗಣಿಸಿದೆ. ಅವ್ರು ಲಾಭ ಮಾಡ್ಕೋಬೇಕು ಅಂತಲ್ಲ, ಇವರೇ ಕೊಟ್ಟಿದ್ದಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಹಾಗೆ ಕಾರ್ತಿಕ್, ಕಾರ್ತಿಕ್ನ ಆ ಕ್ಯಾರೆಕ್ಟ್ರಿಂದ ನಾವು ಅನೇಕ ವಿಚಾರಗಳನ್ನು ಕಲಿಬಹುದು. ಕಾರ್ತಿಕ್ ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರು, ಒಂದು ಒಂದೊಂದು ಸಲ ತುಂಬ ಚೆನ್ನಾಗಿ ಆಡ್ತಿದ್ದ ವ್ಯಕ್ತಿ ಮತ್ತು ಅವರಿಗೆ ತನ್ನ ಸೆಲ್ಫ್ ರೆಸ್ಪೆಕ್ಟನ್ನು ಕಳ್ಕೊಂಡಾಗ, ಅಂದರೆ ನಾವು ಅಷ್ಟೇ ಜೀವನದಲ್ಲಿ ತುಂಬ ಒಳ್ಳೆಯ ಹಂತವನ್ನು ಹೇರ್ತಾ ಇರಬೇಕಾದ್ರೆ ಸೆಲ್ಫ್ ರೆಸ್ಪೆಕ್ಟ್ನ ನಾವು ಕಳ್ಕೊಬಾರ್ದು. ಅದನ್ನು ನಾವು ಕಾರ್ತಿಕ್ ನೋಡಿ ಕಲಿಬೇಕಾಗತ್ತೆ, ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕಾಗಿರೋದು. ಇನ್ನು ಸಂಗೀತದಿಂದ ಆ ಧೈರ್ಯ, ಎಂಥದ್ದೇ ಸಮಯ ಬಂದ್ರೂ ಆ ಕುಗ್ಗದೆ ನೇರವಾಗಿ ತಗೊಳ್ಳುವಂತಹ ಡಿಸಿಷನ್ಸು ನಾವು ಕಲಿಬೇಕಾಗತ್ತೆ. ಹಾಗೆ ಈ ಎಲ್ಲ ಕ್ಯಾರೆಕ್ಟರ್ಗಳಿಂದ ನಾವು ತಪ್ಪು, ಈ ತಪ್ಪನ್ನು ನಾವು ಮಾಡಬಾರ್ದು ಅನ್ನೋದು ಕೂಡ ಇರುತ್ತೆ. ಸಂಗೀತಗಳಿಂದ ನಾವು ಕೆಲವೊಂದನ್ನು ತಗೋಬೋದು. ಸಂಗೀತ ಯಾವಾಗಲೂ ಅಷ್ಟೇ ಸೋಲನ್ನು ಬೇಗ ಸ್ವೀಕರಿಸೋದಿಲ್ಲ. ಇದನ್ನು ನಾವು ನೋಡಿ ಅದನ್ನು ಸ್ವೀಕರಿಸಲಿಲ್ಲ ಅಂದರೆ ಸಮಾಜ ನಮ್ಮನ್ನು ಹೇಗೆ ತಗೊಳುತ್ತೆ? ಸೋಲನ್ನು ನಾವು ಗೆಲುವಿನಷ್ಟೇ ಸಮಾನವಾಗಿ ಸ್ವೀಕರಿಸಬೇಕು. ಮತ್ತು ನಾನು ಯಾರಿಗೋ ಹೆಲ್ಪ್ ಮಾಡಿದೆ ಅಂದರೆ ಅವರಿಂದ ಹೆಲ್ಪ್ ಮಾಡಲೇಬೇಕು ಅನ್ನೋ ಆಸೆಯನ್ನು ಇಟ್ಕೋಬಾರ್ದು. ನಾನು ಯಾರನ್ನಾರು ಪ್ರೀತಿಸಿದ್ದೀನಿ ಅಂದರೆ ಅವರು ನನ್ನನ್ನು ಅಷ್ಟೇ ಪ್ರೀತಿಸಬೇಕು ಅಂತ ನಾವು ಯಾವತ್ತೂ ನಿತ್ಯ ಜೀವನದಲ್ಲಿ ನಾವು ಅದನ್ನು ಬಯಸಬಾರ್ದು. ಆ ರೀತಿ ಬಯಸ್ಕೊಂಡ್ರೆ ನಾವು ನಮ್ಮ ಕ್ಯಾರೆಕ್ಟರ್ನ ಸಾಯಿಸ್ಕೊಂಡು ಹೋಗ್ತೀವಿ, ಅಥವಾ ನಮ್ಮ ನಮಗೆ ಬದುಕೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅನೇಕ ರೀತಿಯಲ್ಲಿ ಇಂಥ ಪಾಠಗಳನ್ನು ಬಿಗ್ ಬಾಸ್ ಕಲಿಸ್ಕೊಡುತ್ತೆ. ಅನೇಕ ರೀತಿಯಲ್ಲಿ ಎಂಥ ಒಳ್ಳೆ ಪಾಠವನ್ನು ಬಿಗ್ ಬಾಸ್ ಕಲಿಸುತ್ತೆ ಅಂತ ಅಂದರೆ, ನೀವು ನೋಡಿ, ನಮ್ರತಾ ನಮ್ರತಾ ಒಂದು ಒಂದು ಟೈಮ್ನಲ್ಲಿ ಯಾರೋ ಹೊರಗಿಂದ ಬಂದಂತಹ ಒಬ್ಬ ವ್ಯಕ್ತಿ ಬಂದು ನಿಮ್ಮ ನಿಮ್ಮ ಬಗ್ಗೆ ಬ್ಯಾಡ್ ಒಪಿನಿಯನ್ ಆಗಿದೆ, ನಿಮ್ಮ ನಿಮ್ಮದು ಪೂರ್ತಿ ಕ್ಯಾರೆಕ್ಟರ್ ಅಸೋಸಿಯೇಷನ್ ಆಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿದಾಗ ಸಣ್ಣದ್ದೊಂದು ಸತ್ಯ ಹೇಳಬೇಕು ಅಂದರೆ ಅಷ್ಟು ದೊಡ್ಡದಾಗಿ ಏನೂ ಟ್ರೋಲ್ ಆಗಿರಲಿಲ್ಲ, ಅಷ್ಟು ದೊಡ್ಡ ಎಫೆಕ್ಟ್ ಏನೂ ಆಗೇ ಇರಲಿಲ್ಲ ಅದು. ಆದರೆ ಅವ್ರು ಹೇಳಿದ್ದು ಹೇಗಿತ್ತು ಅಂದರೆ ಭಾಳ ದೊಡ್ಡದಾಗಿತ್ತು. ಅದನ್ನು ತಲೆ ತಲೆಗೆ ಹಾಕ್ಕೊಂಡ ನಮ್ರತಾ ತುಂಬ ವೀಕ್ ಆದರು. ನಮ್ಮ ನಿತ್ಯ ಜೀವನದಲ್ಲೂ ಅಷ್ಟೇ, ಯಾರೋ ಬಂದು ನಮ್ದು ಯಾವುದೋ ಒಂದು ತಪ್ಪನ್ನು, ಏನು ಗುರು ನೀನು ಹಂಗೆ ಮಾತಾಡ್ಬಿಟ್ಟಿದ್ಯಂತೆ, ಹಂಗಾಗೋಗಿದೆ ಹಿಂಗಾಗೋಗಿದೆ, ಊರಲ್ಲಿ ಜನ ಹಂಗೆ ಮಾತಾಡ್ತಿದ್ದಾರೆ, ಅಯ್ಯೋ ನಿಮ್ಮ ಫ್ಯಾಮಿಲಿಲಿ ಹಿಂಗೆ ಮಾತಾಡ್ತಿದ್ದಾರೆ, ಹಿಂಗೆಲ್ಲ ಬಂದಾಗ ತಾಳು ನಾನು ಮಾತಾಡಿ ನೋಡ್ತೀನಿ ಅಂತ ನಿಜವಾಗಿಯೂ ನೀವು ಹೋಗಿ ನಿಂತು ಮಾತಾಡಿ, ಆ ಸಮಸ್ಯೆ ಇಷ್ಟೇ ಇರುತ್ತೆ. ಆದರೆ ನಿಮಗೆ ಹೇಳೋ ವ್ಯಕ್ತಿ ಅದನ್ನು ಇಷ್ಟು ದೊಡ್ಡದಾಗಿ ತೋರಿಸ್ತಾನೆ. ಇದನ್ನು ನಾವು ಕಲಿಬೇಕು. ಇದನ್ನು ನಾವು ನಮ್ರತ ಮಾಡಿದ ತಪ್ಪನ್ನು ನಮ್ಮ ಜೀವನದಲ್ಲಿ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಯಾರೋ ಬಂದು ನಿಮ್ದೊಂದು ಸಣ್ಣ ತಪ್ಪನ್ನು ಬಹಳ ದೊಡ್ಡದಾಗಿ ಹೇಳಿದಾಗ, ಯಾಕೆ ಗುರು ಹಂಗೆ ಮಾತಾಡೋಕೆ ಹೋಗಿದ್ದೆ, ಯಾಕೆ ಗುರು ಹಂಗೆ ಮಾಡೋಕೆ ಹೋಗಿದ್ದೆ, ಹೆಂಗಾಗೋಗಿದೆ ಗೊತ್ತಾ, ಅವನೇನು ಅನ್ಕೋಬೇಡ, ಅವನೇನು ಅನ್ಕೊಂಡೇ ಇರಲ್ಲ, ಇವ್ನು ಹೇಳ್ತಾನೆ ಅವನೇನೋ ಅನ್ಕೋಬಿಟ್ಟಿದ್ದಾನೆ ಅಂತ. ಅಥವಾ ನಮ್ಮ ಕುಟುಂಬ ಏನಾದ್ರೂ ಅದನ್ನು ಫೀಲೇ ಮಾಡಿರೋದಿಲ್ಲ, ನಾವೇನೋ ತಪ್ಪು ಮಾಡ್ಬಿಟ್ಟಿದ್ದೀವಿ ಅಂತ ನಮ್ಮ ತಾಯಿ ಬೇಸರನೇ ಮಾಡ್ಕೊಂಡಿರಲ್ಲ, ಅಥವಾ ನಮ್ಮ ಕುಟುಂಬದ ಯಾರೂ ಕೂಡ ಬೇಸರ ಮಾಡ್ಕೊಂಡಿರೋದಿಲ್ಲ ಯಾವ್ದು. ಆದರೆ ನಮ್ಮ ಸ್ನೇಹಿತ ಯಾರೋ ನಾನು ಬಂದಿಲ್ಲ ಅಂತ ಬೇಸರ ಮಾಡ್ಕೊಂಡಿದ್ದಾನೆ, ಆದರೆ ಇವನು ಇನ್ನೊಬ್ಬ ಬಂದು ಹೇಳೋದು, ಅಯ್ಯೋ ಗುರು ಅವ್ನು ಹಂಗೆ ಮಾಡ್ಬಿಟ್ಟ ಹಿಂಗೆ ಮಾಡ್ಬಿಟ್ಟ, ಅವ್ನು ನಿನ್ನ ಇನ್ನೊಂದ್ಸಲ ಮುಖಾನೇ ನೋಡಲ್ಲ ಅಂದ. ಇದ್ಯಾವುದೂ ಆಗಿರಲ್ಲ. ಪ್ರೀತಿಯಿಂದ ಒಂದ್ಸಲ ನೀವು ಅವನನ್ನು ಕಾಫಿ ಕರೀರಿ, ಓಡ್ ಬಂದಿರ್ತಾನೆ. ಅದಕ್ಕೆ ನಮ್ಮ ನಿತ್ಯ ಜೀವನದಲ್ಲಿ ಘಟನೆಗಳನ್ನು ನಾವೇ ಸ್ವತಃ ಪರಿಶೀಲಿಸಬೇಕೇ ಹೊರತು ಯಾರೋ ಹೇಳಿದ್ದನ್ನು ಯಾವತ್ತೂ ಕೂಡ ಅಷ್ಟೇ, ಯಾರಿಂದನೋ ಸಜೆಷನ್ ತಗೊಳ್ಳಿ, ಆದರೆ ಯಾರ್ದೋ ಮಾತಿಗೆ ಡಿಪೆಂಡ್ ಆಗಬೇಡಿ. ಇದನ್ನು ನಾವು ನಮ್ರತವನ್ನು ನೋಡಿ ಕಲಿಬೋದು. ಹಾಗೆ ಅನೇಕ ಕ್ಯಾರೆಕ್ಟರ್ಗಳು, ಓವರ್ ಕಾನ್ಫಿಡೆಂಟ್ ಮೈಕಲಿಂದ ನಾವು ಅಷ್ಟು ಓವರ್ ಕಾನ್ಫಿಡೆನ್ಸ್ನ ನಾವು ಇಟ್ಕೋಬಾರ್ದು. ಮತ್ತು ಅಹಂಕಾರ, ಮೈಕಲ್ ಅವರ ಕೆಲವೊಂದು ವಿಚಾರಗಳಲ್ಲಿ ಅಹಂಕಾರ ಇತ್ತು, ಆ ಅಹಂಕಾರವನ್ನು ನಾವು ಇಟ್ಕೋಬಾರ್ದು. ಅದು ಇಟ್ಕೊಂಡ್ರೆ ಏನು ತಪ್ಪಾಗುತ್ತೆ? ಯಾಕೆಂದರೆ ಮೈಕಲ್ ಸ್ಟಾರ್ಟಿಂಗ್ ಫೋ ತ್ರೀ ಫೋರ್ ವೀಕ್ನಲ್ಲಿ ಮೈಕಲ್ ಅಂದರೆ ಬಹಳ ದೊಡ್ಡ ಒಂದು ಓಪಿತ್ತು, ಜನರಿಗೆ ಪ್ರೀತಿ ಇತ್ತು. ಆ ಅದೇ ರೀತಿ ನಮ್ಮ ನಿತ್ಯ ಜೀವನದಲ್ಲೂ ನಾವು ಆರಂಭದಲ್ಲಿ ಬಹಳ ದೊಡ್ಡ ಒಂದು ಇದನ್ನು ಸೃಷ್ಟಿ ಮಾಡಿರ್ತೀವಿ, ಒಂದು ಪ್ರೀತಿ ವಿಶ್ವಾಸ ಅದನ್ನೆಲ್ಲವನ್ನು ಸೃಷ್ಟಿ ಮಾಡಿರ್ತೀವಿ. ಆಮೇಲೆ ನಮಗೆ ಅಹಂಕಾರ ಬಂದುಬಿಟ್ರೆ ಏನಾಗ್ತೀವಿ ಅಂದರೆ ಅದು ಮೈಕಲ್ನ ಒಂದು ಉದಾಹರಣೆಯಾಗಿ ತಗೋಬೋದು. ಹೀಗೆ ಅನೇಕ ಕ್ಯಾರೆಕ್ಟರ್ಗಳಿದ್ದಾವೆ, ಅನೇಕ ಕ್ಯಾರೆಕ್ಟರ್ನ ಬಿಗ್ ಬಾಸಿಂದ ನಾವು ಕಲ್ತ್ಕೋಬೋದು. ನಮ್ಮದ್ದೇ ಅನೇಕ ಗುಣಗಳು ಅಲ್ಲಿರ್ತಕ್ಕಂಥ ಪ್ರತಿ ವ್ಯಕ್ತಿಗಳಲ್ಲಿರುತ್ತೆ, ಪ್ರತಿ ವ್ಯಕ್ತಿಯಲ್ಲೂ ನಮ್ಮ ಗುಣಗಳಿರ್ತವೆ. ನೋಡು, ಈ ಈ ಗುಣ ನಂದು, ಈ ಇವ್ನು ಮಾಡ್ತಿದ್ದಾನಲ್ಲ ಈ ಕ್ಯಾರೆಕ್ಟರ್ ನಂದು.
ಸೇಮ್ ನಾನು ಹಂಗೆ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ಈಗ ಕೋಪ, ಈ ಸಲ ಅಂತೂ ಅನೇಕ ಬಾರಿ ಕೆಲವರು ಫೋನ್ ಮಾಡ್ತಾರೆ, ನೋಡಪ್ಪ ದುರ್ವಾಸ್ ಮುನಿ ನಿನ್ನ ಥರನೇ ಇದ್ದಾರೆ ಒಬ್ಬರು ವಿನಯ್ ಅಂತ ಅಂತ ಹೇಳ್ತಾರೆ. ತುಂಬ ಹಠ ಮತ್ತು ಇದು ಬಂದಾಗ ನೋಡು ಸೇಮ್ ಇವತ್ತು ಆಕೆ ಹೆಂಗೆ ಮಾತಾಡ್ತಿದ್ದಾಳೋ ನೀನು ಹಂಗೆ, ಆ ಸಂಗೀತ ಹೆಂಗೆ ರಿಪ್ಲೈ ಮಾಡಿದ್ಲೋ ನೀನು ಹಂಗೆ ರಿಪ್ಲೈ ಮಾಡೋದು ಅಂತ. ಅಂದರೆ ಅನೇಕ ಕ್ಯಾರೆಕ್ಟರ್ಗಳು ನಮ್ಮವಾಗಿರ್ತವೆ, ಆ ಗುಣಗಳು ನಮ್ಮದಾಗಿರುತ್ತೆ. ತುಂಬ ಸಲ ಕಾಮಿಡಿ ಸಂತೋಷ್ ಮಾಡುವಂತಹ ಕೆಲಸಗಳನ್ನು ನಾವು ಹೊರಗಡೆ ಮಾಡ್ತಿರ್ತೀವಿ, ಗೊತ್ತಿಲ್ಲದೆ ಮಾಡಿಬಿಡ್ತೀವಿ. ಆದ್ದರಿಂದ ನಾನು ಹೇಳೋದು ಬಿಗ್ ಬಾಸಿಂದ ಕಲಿಯುವಂಥದ್ದು ಬಹಳಷ್ಟಿದೆ. ಅದನ್ನು ಬಿಗ್ ಬಾಸ್ ಆಗಿ ತೊಗೊಂಡ್ರೆ, ಅದನ್ನು ಬಿಟ್ಟು ಇಂಥ ಸ್ಪರ್ಧೆನ ಗೆಲ್ಲಿಸ್ಬೇಕು, ನಾನು ಇದನ್ನೇ ಮಾಡಿ, ನೀವು ಗೆಲ್ಸೋಕೆ ನೀವು ಯಾರು? ನಿಮ್ಗೆ ಇಷ್ಟ ಆದರೆ ಓಟ್ ಹಾಕಿ ಅಷ್ಟೇ. ನೀವು ಹಾಕೋ ಓಟಿಂದನೇ ಅವ್ರು ಗೆದ್ದು ಬಿಡ್ತಾರೆ ಅಂತಲ್ಲ, ನಿಮ್ಮ ಬೆಂಬಲವನ್ನು ಕೊಡಿ. ಗೆಲ್ಲೋದು ಬಿಡೋದು ಬೇರೆ ಪ್ರಶ್ನೆ. ನಿಮ್ಮ ತನವನ್ನು ನಿಮ್ಮನ್ನು ನೀವು ಅಲ್ಲಿ ನೋಡ್ಕೊಂಡಿರ್ತೀರ ಅಲ್ವಾ, ನಿಮ್ಮನ್ನು ನೀವು ಅಲ್ಲಿ ನೋಡ್ಕೊಂಡಿರ್ತೀರ ನೋಡಿ, ಇಂಥವ್ರಿಗೆ ಓಟ್ ಹಾಕಿ. ಅದನ್ನು ಬಿಟ್ಟು ನೀವಿಲ್ಲಿ ಜಗಳ ಮಾಡಿಕೊಂಡು ನೀವು ಯಾರ್ಯಾರು, ನೀವು ಹೇಗೆ ಅಂದರೆ, ಏ ನಾನು ಇವ್ರನ್ನ ಪ್ರೀತಿಸಿದ್ದೀನಿ, ನಾನು ಇವ್ರು ಇಷ್ಟ, ನನಗೆ ಈ ಸ್ಪರ್ಧೆ ಇಷ್ಟ, ನಾನು ಈ ಸ್ಪರ್ಧೆನ ಗೆಲ್ಲಿಸ್ಲೇಬೇಕು, ನಾ ಅದಕ್ಕೆ ನಾನು ವೋಟ್ ಮಾಡಿಸ್ಬೇಕು, ಅವ್ರಿಗೆ ಫೋನ್ ಮಾಡಿ ವೋಟ್ಸ್ ಮಾ ವೋಟ್ ಮಾಡಿಸ್ಬೇಕು, ಇವ್ರಿಗೆ ಫೋನ್ ಮಾಡಿ ವೋಟ್ ಮಾಡಿಸ್ಬೇಕು, ಈ ಇದರಿಂದ ಈ ತನದಿಂದ ಹೊರಗಡೆ ಬನ್ನಿ, ನಿಮ್ಮ ಬೆಂಬಲವನ್ನು ಕೊಡಿ, ಅಷ್ಟೇ ನಿಮ್ಮ ಕೆಲಸ. ನೋಡಿ, ಇಷ್ಟ ಆದರೆ ನಿಮ್ಮ ಬೆಂಬಲವನ್ನು ಕೊಡಿ, ಅಷ್ಟೇ ನಿಮ್ಮ ಕೆಲಸ. ಅದನ್ನು ಬಿಟ್ಟು ತುಂಬ ಓ ಇದು ಮಾಡಿಕೊಂಡು ಅದನ್ನೇ ತುಂಬ ದೊಡ್ಡದು ಮಾಡಿಕೊಂಡು ನೀವು ನೀವೇ ಕಿತ್ತಾಡಿಕೊಂಡು ನನಗೆ ಅವರಿಷ್ಟ ನನಗೆ ಇವರಿಷ್ಟ ಅಂತ ನೀವು ನೀವೇ ಜಗಳ ಆಡಿಕೊಂಡು ಒಂದು ಸಂದೇಶವನ್ನು ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಹುಟ್ಟಿದೆ, ಅದನ್ನು ಹಾಳು ಮಾಡಬೇಡಿ. ಯಾರನ್ನೋ ಬೈಕೊಂಡು ಇನ್ಯಾರನ್ನೋ ಬೈಕೊಂಡು ಒಬ್ಬರ ಮೇಲಿನ ಪ್ರೀತಿ ಇನ್ನೊಬ್ಬರ ಮೇಲಿನ ದ್ವೇಷವಾಗಿ ಯಾವತ್ತೂ ಕೂಡ ಬದಲಾಗಬಾರದು. ಇದನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.